ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ.
ಸರ್, AshokLeyland ದೋಸ್ತೊಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾ, 2016 ಮಾಡಲ್ ಇದೆ.
ಓನರ್ ಎಷ್ಟಾಗಿದ್ದಾರೆ?
Owner fifth owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಈಗ ಇದೇ ಜನವರಿಲಿ ಪಾಸಿಂಗ್ ಇನ್ಸೂರೆನ್ಸ್ ಆಗಿದೆ. 2 ವರ್ಷ ಪಾಸಿಂಗ್ ಇದೆ FC.
ಹಾಂ.
ಒಂದ್ ವರ್ಷ ಇನ್ಸೂರೆನ್ಸ್ ಕಟ್ಟಿದ್ವಿ ಫಸ್ಟ್ ಪಾರ್ಟಿ.
ಹೌದಾ?
ಹಾ.
ಲೋನ್ ಏನಿರಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,35,000.
1.35 ಹೊಡಿತೀಯಾ?
ಹಾ ಸರ್.
ಯಾವ ದೋಸ್ತ್ ಪ್ಲಸ್ LS ಇದು?
ದೋಸ್ತ್ LS. ಸಾದಾ Ordinary steering.
ದೋಸ್ತ್ LS. ಮಾಮೂಲಿ ಸ್ಟೇರಿಂಗಾ?
ಹಾ.
ಟೈರ್ಗಳನ್ನು?
ಟೈರ್ ಒಂದು 80% ಇದೆ ಸರ್, ನಾಲ್ಕು ಸ್ಟೆಪ್ನಿ ಒಡೆದೋಗಿದೆ.
ಹೌದಾ?
ಹಾ ಸರ್.
ನಾರ್ಮಲ್ ಸ್ಟೇರಿಂಗ್ ಇದು?
ಹಾ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
15, 14, 15.
17, 16, 17.
ಇಲ್ಲ ಸರ್, ಅಷ್ಟೇನು ಚೆಕ್ ಮಾಡಿಲ್ಲ ಸರ್. 15ರ ಬರುತ್ತೆ ಕಂಪಲ್ಸರಿ.
ಹೌದಾ?
BS3 engine ಇದೆ.
BS3 engine ಇದು?
ಹಾ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ಅಫ್ಜಲ್ಪುರ್ ತಾಲೂಕ್, ಚೌಡಾಪುರ್, ಗುಲ್ಬರ್ಗ ಡಿಸ್ಟಿಕ್.
ಅಫ್ಜಲ್ಪುರ ತಾಲೂಕು?
ಗುಲ್ಬರ್ಗಾ ಡಿಸ್ಟಿಕ್, ಚೌಡಾಪುರಲ್ಲಿ.
ಗುಲ್ಬರ್ಗ ಡಿಸ್ಟಿಕ್. ಹ್ಮ್ ಹ್ಮ್ ಎಷ್ಟು ಹೇಳ್ತಾರೆ ಗಾಡಿ ರೇಟ್ ಇದು?
4.5 ಹೇಳಿದ್ರು ಸರ್. ನಿಮ್ ಚಾನಲ್ ಕಡೆದ ಹಿಂಗ್ ಬಂದ್ರೆ ಒಂದ್ 20,000 ಕಮ್ಮಿ ಮಾಡ್ಕೊಟ್ಬಿಡು.
ನಾಲ್ಕೂವರೆ ಹೇಳ್ತಿದ್ದೀರಾ? ಎಷ್ಟು ಮಾಡ್ತೀರಣ್ಣ?
4.5 ಹೇಳಿದ್ವಿ ಸರ್. ನಿಮ್ ಚಾನಲ್ ಕಡೆದ ಬಂದರೆ ಒಂದ್ 20,000 ಕಡಿಮೆ, 4.30ಕ್ಕೆ ಫೈನಲ್ ಮಾಡ್ಕೊಡ್ತೀವಿ ಸರ್.
4.30.
ಹಾ ಸರ್.
4.30 ಫೈನ್ ಮಾಡ್ತೀರಾ?
ಹಾ ಸರ್.
ಓಕೆ, ಮಾಡಲ್ ಎಷ್ಟು ಗಾಡಿ ಇದು?
2016.
2016. Owner?
Owner fifth owner.
Sixth ಓನರಾ?
Fifth, ಐದು.
ಫಿಫ್ತ್, ಐದು ಓನರು. ಫೈನಲ್ ಎಷ್ಟು ಅಂದರೆ?
4.30.
4.30. ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಕೊಡ್ತೀವಿ, ಖಂಡಿತವಾಗಿ ಕೊಡೋಣ ಸರ್.
Thank you.
Okay.